ಆಹಾರದಲ್ಲಿ ಅಂದರೆ ನಾವು ಏನೆಲ್ಲ ತಿಂತೇವೆ ಅಂದರೆ ಅದರಲ್ಲೂ ನಂಬರ್ 1 ಆಹಾರದಲ್ಲಿ ಬರುವುದಾದರೆ ಅದು ಜೇನುತುಪ್ಪ. ಜೇನುತುಪ್ಪ ಆಹಾರದಲ್ಲಿ ನಂಬರ್ 1 ಆಗಿರುತ್ತದೆ. ಆದ ಕಾರಣ ಹೆಚ್ಚಾಗಿ ಜನರು ಅದು ಇದು ಎಲ್ಲ ಅಂದರೆ ಇದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ. ಕೆಲವೊಂದು ರೀತಿಯಿಂದ ನಾವು ಉತ್ಪಾದನೆ ಮಾಡುವಾಗ ಒಂದು 3 ವರ್ಷಕ್ಕಿಂತ ಮುಂಚೆ ನಾವು ಸೇವನೆ ಮಾಡಬೇಕಂತ ಹೇಳ್ತೇವೆ. ಆದರೆ ಕರೆಕ್ಟಾಗಿ ಇದನ್ನು ನಾವು ಕ್ಲಿಯರಾಗಿ ತೆಗೆದಿಟ್ಟರೆ ಇದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ. ಅದರಲ್ಲೂ ಅದೇ ಜೇನುತುಪ್ಪದಲ್ಲಿ ಅಂದರೆ ಪರಾಗ, ಇದು ಸಹ ಆಹಾರದಲ್ಲಿ ನಂಬರ್ 1 ಆಗಿರುತ್ತದೆ. ಇದು ಸ್ಟಿಂಗ್ಲೆಸ್ ಬಿ, ಇದು ತೊಡುವೆ, ಮತ್ತು ಇದು ಸಹ ಹಾಗೆ ಸ್ಟಿಂಗ್ಲೆಸ್ ಬಿ. ಇದು ಅದನ್ನು ಕಲೆಕ್ಟ್ ಮಾಡುವ ಒಂದು ರೀತಿಯಾಗಿರ್ತದೆ. ಅಂದರೆ ಜೇನುತುಪ್ಪ ಮತ್ತು ಪರಾಗ. ಮತ್ತು ಅತಿ ಹೆಚ್ಚು ಬುದ್ಧಿ ಇರುವ ಜೀವಿ ಅಂದರೆ ನಮ್ಮ ಜೇನುನೊಣ ಅಂತಲೇ ಹೇಳ್ತಾರೆಲ್ಲ ಹೌದು ಸಹ. ಯಾಕೆಂದರೆ ಅದರ ಒಂದೊಂದು ರೀತಿಗಳು, ಹೂಗಳಿಂದ ಹೋಗಿ ತಂದು ಮಕರಂದವನ್ನು ಜೇನುತುಪ್ಪ ಮಾಡುವುದು, ಪರಾಗ ಕಲೆಕ್ಟ್ ಮಾಡುವುದು, ಕೆಲಸದಲ್ಲಿಯೂ ಸಹ ಒಂದು 90 ದಿವಸದ ಆಯುಸ್ಸಿನಲ್ಲಿ ದುಡಿಯುವ ಒಂದು ರೀತಿ ನೋಡಿದರೆ ನಿದ್ರೆ ಇಲ್ಲದೆ ಹಗಲು ರಾತ್ರಿ ಅಂತ ದುಡಿಯುತ್ತದೆ. ಹಾಗಾಗಿರುವಾಗ ಎಲ್ಲದರಲ್ಲೂ ಕೆಲಸದಲ್ಲೂ ಮತ್ತು ಅದರ ದುಡಿಮೆಯಲ್ಲೂ ಎಲ್ಲದರಲ್ಲೂ ನಂಬರ್ 1 ಅಂದರೆ ಜೇನುನೊಣ. ಹಾಗೆಯೇ ಅದರಿಂದ ಅಂದರೆ ಇದು ಹೂಗಳಿಂದ ಕಲೆಕ್ಟ್ ಮಾಡುವ ಇದು ಹೂವಿನ ಹುಡಿ ಅಂತ ಹೇಳ್ತೇವೆ, ಪರಾಗ ಅಂತ. ಹಾಗೆ ಅದನ್ನು ಕಲೆಕ್ಟ್ ಮಾಡುವುದು ಹೇಗೆ ಅಂತ ನೋಡೋಣ. ಹಾಗೆ ನಮ್ಮಲ್ಲಿ ಜೇನು ಪೆಟ್ಟಿಗೆಗಳು ಈ ರೀತಿ ಇರುತ್ತದೆ ನೋಡಿ. ಈಗ ಕಾಲಿನಲ್ಲಿ ತರ್ತಾ ಇದೆ ಪರಾಗವನ್ನು, ಅದು ತಂದು ನೇರವಾಗಿ ಗೂಡಿನ ಒಳಗೆ ತಗೊಂಡೋಗಿ ತುಂಬಿಸುವುದು. ಅಂದರೆ ನಾವು ಅದನ್ನೇ ಹೊರಗಿನಿಂದ ಈ ಪೆಟ್ಟಿಗೆಯನ್ನಿಟ್ಟು ನಾವು ಕಲೆಕ್ಟ್ ಮಾಡೋದು ನೋಡಿ. ಈಗ ಈ ರೀತಿ ಇಟ್ಟಾಗ ಈ ಹೋಲ್ಸಿನಿಂದ ಹೋಗುವಾಗ ಅದರ ಕಾಲಿನಿಂದ ನೇರವಾಗಿ ಕೆಳಗೆ ಬೀಳ್ತದೆ ಈ ಪೆಟ್ಟಿಗೆ ಇದರ ಒಳಗೆ, ಬಾಕ್ಸಿನ ಒಳಗೆ. ನಾವು ಬೆಳಗ್ಗೆ ಎದ್ದೇಳುವುದಕ್ಕಿಂತ ಮುಂಚೆ ಅಂದರೆ ಜೇನುನೊಣಗಳು ನೋಡಿ ಎಷ್ಟು ಇದೆ ಕಾಲಿನಲ್ಲೆಲ್ಲ. ಹಾಗೆ ಇದು ಹೊರಗೆ ಹೋಗಿ ಅಂದರೆ ಮಕರಂದ ಮತ್ತು ಪರಾಗವನ್ನು ಕಲೆಕ್ಟ್ ಮಾಡಿಕೊಂಡು ಬರ್ತದೆ. ಹಾಗೆ ಬರುವಾಗ ನೋಡಿ ಇಲ್ಲಿಂದ ಒಳಗೆ ಹೋಗಲಿಕ್ಕೆ ಟ್ರೈ ಮಾಡ್ತದೆ. ಆ ಟ್ರೈ ಮಾಡುವಾಗ ಅದರ ಕಾಲಿನಿಂದ ಅದು ನೇರ ಕೆಳಗೆ ಬೀಳ್ತದೆ. ಈಗ ಅಲ್ಲಿ ನಿಮಗೆ ನೋಡ್ಬೋದು ಒಳಗೆ ಹೋಗುವುದು.
ಅದರಲ್ಲೂ ನಮ್ಮ ತೆಂಗಿನ ಹೂವಿನ ಪರಾಗಕ್ಕೆ ತುಂಬ ವ್ಯಾಲ್ಯೂ ಇದೆ. ಮೆಡಿಸನ್ ಇದು ಜಾಸ್ತಿ ಆದ ಕಾರಣ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಈಗ ನಮಗೆ ಅಂದರೆ ಎಷ್ಟೋ ಸಾವಿರಾರು ಹೂಗಳ ಅಂದರೆ ಹೂಗಳಿಂದ ಕಲೆಕ್ಟ್ ಮಾಡಿಕೊಂಡು ಬಂದ ಪರಾಗವಾಗಿರ್ತದೆ. ಇದು ಸಹ ಅಂದರೆ ಕೆಲವರಿಗೆ ಗೊತ್ತಿಲ್ಲ ಹೇಗೆ ಕಲೆಕ್ಟ್ ಮಾಡುವುದಂತ, ಎಲ್ಲಿಂದ ತರುವುದಂತ ನೋಡೋಣ. ಇದು ನಾವು ಹೇಳ್ತೇವೆ ತೆಂಗಿನ ಪಿಂಗಾರೆ ಅಂತ. ಹಾಗೆ ಇದರಲ್ಲೂ ಸಹ ಹಾಗೆ, ಅಂದರೆ ಗಂಡು ಹೂವು ಹೆಣ್ಣು ಹೂವು ಅಂತ ಇರ್ತದೆ. ಹಾಗೆ ಇದನ್ನು ಪರಾಗಸ್ಪರ್ಶ ಮಾಡುವುದು ಜೇನುನೊಣ, ಈ ರೀತಿ ಇರುವೆ, ಮತ್ತು ಚಿಟ್ಟೆ, ಅದು ಇದೆಲ್ಲ ನೋಡಿ ಇಲ್ಲೊಂದು ನೊಣ ಬಂದಿದೆ. ಹಾಗೆ ಇದರಿಂದ ಪರಾಗವನ್ನು ಕಲೆಕ್ಟ್ ಮಾಡಿಕೊಂಡು ಹೋಗ್ತದೆ. ಮಕರಂದ ಸಹ ಇರ್ತದೆ ಇದರಲ್ಲಿ ಒಂದಿಷ್ಟು. ಹಾಗೆ ಆ ಮಕರಂದ ಮತ್ತು ಪರಾಗವನ್ನು ಕಲೆಕ್ಟ್ ಮಾಡಿಕೊಂಡು ನೋಡಿ ಇಲ್ಲಿ ಈಗ ಅದರ ಕಾಲಿನಲ್ಲಿ ಏನಿಲ್ಲ. ಅಲ್ಲಿಂದ ತೆಗೆದು ಅದನ್ನು ನೇರ ಕಾಲಿಗೆ ಅಂಟಿಸಿ ಮತ್ತೆ ಗೂಡಿಗೆ ಹೋಗುದು. ನೋಡಿ ಈಗ ಅಂಟಿಸ್ತಾ ಇದೆ ಕಾಲಿಗೆ. ಎಷ್ಟೋ ಹೂಗಳಿಗೆ ಹಾರಾಡಬೇಕಾಗ್ತದೆ ಕಲೆಕ್ಟ್ ಮಾಡಲಿಕ್ಕೆ ಬೇಕಾಗಿ. ನೋಡಿ ಕೇವಲ ಕೆಲವೇ ನಿಮಿಷಗಳಲ್ಲಿ ನೋಡಿ ಅದರ ಕಾಲಿನಲ್ಲಿ ನೋಡಿ, ಇಲ್ಲಿ ಬೇರೆ ನೊಣಗಳಿಲ್ಲ, ಅದು ಒಂದೇ ಇರುವುದು. ಯಾಕೆಂದರೆ ಇಲ್ಲಿ ಆಹಾರ ಸಿಗ್ತದೆ, ಅಲ್ಲಿಗೆ ಜಾಸ್ತಿಯಾಗಿ ಹೋಗ್ತದೆ. ಆದರೂ ಎಷ್ಟೆಲ್ಲ ಇದೆ. ಈಗ ಇನ್ನೊಂದು ಬಂತು ಇಲ್ಲಿ. ಒಂದು ಸಾಸಿವೆಷ್ಟು ದೊಡ್ಡದಾಗುವಾಗ ತಕೊಂಡು ಗೂಡಿಗೆ ಹೋಗ್ತದೆ. ಆ ಗೂಡಿಗೆ ಹೋಗುವಾಗ ಅದಕ್ಕೆ ಟ್ರ್ಯಾಪ್ ಇಟ್ಟು ಅಲ್ಲಿಂದ ಕಲೆಕ್ಟ್ ಮಾಡುವುದು, ಅಂದರೆ ಪರಾಗವನ್ನು. ಇದೇ ರೀತಿ ಹೂಗಳಿಂದ ಎಲ್ಲ ಹೂಗಳಿಂದಲೂ ಸಹ ಕಲೆಕ್ಟ್ ಮಾಡಿಕೊಂಡು ಬರ್ತದೆ. ಇದರ ಉಪಯೋಗ ನಮ್ಮ ಇಂಡಿಯಾದಲ್ಲಿ ಬಹಳ ಕಡಿಮೆ ಜನರು ಅಂದರೆ ಉಪಯೋಗ ಮಾಡುವುದು. ಯಾಕೆಂದರೆ ಇದರ ರೇಟ್ ಕೇಳಿ ಅವರು ಬೇಡ ಅಂತ ಹೇಳ್ತಾರೆ. ಅಂದರೆ ಹಣ ಜಾಸ್ತಿ ಆದ ಕಾರಣ. ಹೊರದೇಶದಲ್ಲೆಲ್ಲ ಇದಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಮತ್ತು ಹೆಚ್ಚು ನಮ್ಮ ಹೀರೋಯಿನ್ ಹೀರೋಗಳೆಲ್ಲ ಹೆಚ್ಚಾಗಿ ಇಂಥ ಫುಡ್ಡು, ರಾಯಲ್ ಜೆಲ್ ಮತ್ತು ಇದನ್ನೆಲ್ಲ ಜಾಸ್ತಿ ಸೇವನೆ ಮಾಡ್ತಾರೆ. ಯಾಕೆಂದರೆ ಬ್ಯೂಟಿ ಮತ್ತು ಆರೋಗ್ಯಕ್ಕೆ ಇದೆಲ್ಲ ಒಳ್ಳೆಯದು. ಆದ ಕಾರಣ ನೋಡಿ ಅಲ್ಲಿ ರಸ್ ಆದ ಕಾರಣ ಇಲ್ಲಿಂದಲೂ ಹುಡುಕ್ತಾ ಇದೆ ಒಳಗೆ ಹೋಗಲಿಕ್ಕೆ.
ಎಲ್ಲ ನೊಣಗಳ ಕಾಲಿನಲ್ಲೂ ಇದೆ, ಬೇಕಾದಷ್ಟಿದೆ. ಹಾಗೆ ತುಂಬ ರಸ್ಸಾಗಿದೆ. ಇದು ಈಗ ಮಧ್ಯಾಹ್ನವರೆಗೆ ತುಂಬ ರಸ್ಸಾಗಿರ್ತದೆ. ಮತ್ತು ಅದು ಸಿಗುವುದು ಸಹ ಹಾಗೆ ಒಂದು ಜಾಸ್ತಿ ಏನಿಲ್ಲ, ಹೆಚ್ಚು ಅಂದರೆ ಒಂದು 2 ಗ್ರಾಮು 3 ಗ್ರಾಮನಷ್ಟೇ ಸಿಗುವುದು, ಜಾಸ್ತಿ ಇದು ಸಿಗಲ್ಲ. ಆದ ಕಾರಣ ಮತ್ತು ಇದನ್ನು ಇಟ್ಟರೆ ನಮಗೆ ಜೇನುತುಪ್ಪ ಸಹ ಸ್ವಲ್ಪ ಸ್ಲೋ ಆಗ್ತದೆ. ಯಾಕೆಂದರೆ ನಾವು ಇಲ್ಲಿ ನೊಣಗಳನ್ನು ಇದು ಒಳಗೆ ತಗೊಂಡೋಗಿ ಅಂದರೆ ಗೂಡಿಗೆ ತುಂಬಿಸಿದ ನಂತರ ಮತ್ತು ಪುನಃ ಹೊರಗೂ ಹೋಗಬೇಕು. ಇದು ಇಲ್ಲಿಯೇ ಇಷ್ಟು ಲೇಟ್ ಆಗುವಾಗ ಅಂದರೆ ಜೇನುತುಪ್ಪದ ಇದು ಸಹ ಅಂದರೆ ವರ್ಕರ್ ಬೀಗಳನ್ನು ನಾವೊಂದು ಹಿಡಿದು ಇಟ್ಟಾಗೆ ಆಗ್ತದೆ. ಜೇನುತುಪ್ಪದ ಸ್ವಲ್ಪ ಕೊರತೆ ಆಗ್ಬೋದು. ಆದ ಕಾರಣ ಇದಕ್ಕೂ ಸಹ ಹಾಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ. ಹಾಗೆ ಅದನ್ನು ತಗೊಂಡೋಗಿ ಅಂದರೆ ನೊಣಗಳು ಇದೀಗ ಒಂದು ಸ್ಯಾಂಪಲ್ ತೋರಿಸೋದು ನೋಡಿ, ಇಲ್ಲಿ ಎಲ್ಲ ತುಂಬಿಸಿದೆ ನೋಡಿ. ಇದೆಲ್ಲ ಅಂದರೆ ಮೊಟ್ಟೆ ಮರಿಗೆ ಬೇಕಾಗಿ ಜಾಗ ಮಾಡೋದು. ಅದರಲ್ಲಿ ಆಹಾರವನ್ನು ನೋಡಿ, ಈ ಪರಾಗ ಅಂದರೆ ಇದು ಇಲ್ಲಿ ಕಾಣೋದು, ಇದು ಪರಾಗ ಈ ಮೇಲ್ಭಾಗದಲ್ಲಿ. ಇದರಿಂದ ಮೇಲೆ ಜೇನುತುಪ್ಪ ಸಂಗ್ರಹಣೆ ಮಾಡೋದು. ಹಾಗೆಯೇ ಇದು ಅಂದರೆ ಅದರ ಆಹಾರ, ಪರಾಗ ಮತ್ತು ಜೇನುತುಪ್ಪ ಅದರ ಆಹಾರವಾಗಿರುತ್ತೆ. ಇದನ್ನು ಅಂದರೆ ನಾವು ಹೊರಗಿನಿಂದಲೇ ಕಲೆಕ್ಟ್ ಮಾಡೋದು. ಕೆಲವರು ಅಂದರೆ ಇದನ್ನು ಸಹ ಹಾಗೆ ಒಣಗಿಸಿ ಇದರಿಂದಲೂ ಕಲೆಕ್ಟ್ ಮಾಡ್ತಾರೆ. ಆದ್ದರಿಂದ ಅದು ಸುಲಭ, ಟ್ರ್ಯಾಪ್ ಇಟ್ಟು ತೆಗೆಯೋದು ತುಂಬ ಸುಲಭವಾದ ವಿಧಾನ.